ನಮಸ್ಕಾರ, ನಾನು ತಿಪಟೂರು ತಾಲೂಕು ಸವಿತಾ ಸಮಾಜ ಯುವ ಪಡೆ ಅಧ್ಯಕ್ಷನಾಗಿ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ.
ಹ್ಮ್.
ನಮ್ಮ ಅಧ್ಯಕ್ಷರಾದಂಥ ಜಿಲ್ಲೆ ಅಧ್ಯಕ್ಷರು ರಂಗನಾಥ್ ಅವರ ಸಪೋರ್ಟಿಂದ ನಮ್ಮ ತಾಲೂಕುಗಳಲ್ಲಿ ನಾವು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಸಹಾಯಗಳು ಮಾಡ್ಕೊಂಡು ಈಗ ಮುಂದುವರಿಸ್ತಾ ಇದ್ದೀವಿ. ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ.
ಸಂಘಟನೆ ಹೆಂಗ ಹೆಂಗ್ ಮಾಡ್ತಾ ಇದ್ದೀರಾ?
ಸರ್, ಸಂಘಟನೆ ನಮ್ಮ ತಿಪಟೂರಲ್ಲೂ ನಾವು ಸುಮಾರು ಜನ ಹುಡುಗರೆಲ್ಲ ಕರೆದ್ವು, ಅಂದರೆ ಸಂಘಕ್ಕೆ ಬನ್ನಿ ಅಂತ. ಸಂಘದಲ್ಲಿ ಏನಕ್ಕೆ ಬರ್ಬೇಕು ನಾವು, ಸಂಘದಲ್ಲಿ ಏನಿದೆ ಏನಿದೆ ಅಂತ ಕೇಳೋರು. ಹಾಗೆ ನಮ್ಮದೇ ಒಂದು ಟೀಮ್ ಮಾಡಿಕೊಂಡು ನಾವು ಒಂದು ಚೀಟಿ ವ್ಯವಹಾರ ಮಾಡೋದು. ನಾವೊಂದು ಹದಿನೈದು ಜನ ಸೇರಿ ಹಣ ಕೂಡಿಕೋಣ.
ಅದೇ ಹಣ ಕ್ರೋಢೀಕರಣ ಮಾಡೋದು.
ಅದು ಅವಾಗ ಈಗ ನಾವು ಒಂದು ಟೀಮ್ ಒಂದು ಐವತ್ತು ಜನ, ಎಷ್ಟು ಹದಿನೈದು ಜನ ಇದ್ವಿ.
ಅವಾಗ ಎಲ್ಲ ಜನರು ಬರ್ತಾರೆ. ಹ್ಮ್ ಹ್ಮ್.
ಹದಿನೈದು ಜನದಿಂದ ಐವತ್ತೈದು ಸಾವಿರ ರೂಪಾಯಿದು ಚೀಟಿ ಹಾಕಿದ್ವಿ.
ಓಕೆ.
ಆ ಚೀಟಿ ಹಾಕಿದ್ರಿಂದ ಸ್ವಲ್ಪ ಜನ ಸಂಘಟನೆ ಇಲ್ಲಿ ಸ್ವಲ್ಪ ಹೋದ್ರೆ ಫೀಲಿಂಗ್ಸ್ ಆಗುತ್ತೆ ಅನ್ನೋ ಉದ್ದೇಶನೂ ಆಗಿದೆ.
ಈಗ ಅಲ್ಲಿ ಕಟ್ಟಡ ಐತಲ್ಲ, ಕಟ್ಟಡ ಓಪನ್ ಆಗಿದೆಯಾ?
ಕಟ್ಟಡವು ಅಲ್ಲೇ ಈಗ ಕೆಳಗಡೆ ಅಂತ ಆಗಿದೆ, ಮೇಲ್ಗಡೆ ಅಂತಲೂ ನಡೆದಿದೆ. ಅದ್ರ ಮೇಲ್ಗಡೆ ಒಂದು ಸೀಟ್ ಅಂತ ಹಾಕಿಸ್ಬಿಟ್ಟು ನಾವು ಬಿಲ್ಡಿಂಗ್ ಓಪನ್ ಮಾಡಬೇಕು.
ಈಗ ಒಟ್ಟು ಎಷ್ಟು ಅಂಗಡಿಗಳಿದೆ ಅಲ್ಲಿ ತಿಪಟೂರು ಸಿಟಿಲಿ?
ತಿಪಟೂರು ಸಿಟಿಲಿ ಒಂದು ಎಪ್ಪತ್ತೈದು ಅಂಗಡಿಗಳಿದ್ದಾವೆ.
ಎಪ್ಪತ್ತೈದು ಅಂಗಡಿ ಇದೆ. ಎಪ್ಪತ್ತೈದು ಅಂಗಡಿದು ಫೋನ್ ನಂಬರ್ಸ್ ಇದೆ ನಿಮ್ಮ ಹತ್ರ?
ಆ ಎಪ್ಪತ್ತೈದು ಅಂಗಡಿಗಳು ಫೋನ್ ನಂಬರ್ಸ್ ಇದೆ. ನಮ್ಮ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಗಳ, ತಾಲೂಕು ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್ ಕೈಯಲ್ಲೆಲ್ಲ ಇದೆ.
ಹರೀಶ್ ಕೇಳಿ ನೀವು ಸುಮ್ಮನೆ ನಮಗೆ.
ಹಣ ಕ್ರೋಢೀಕರಣ ವ್ಯವಸ್ಥೆ ಮಾಡಿದ ಸಮಾಜದಲ್ಲಿ ಅಂತ ಹೇಳಿದ್ರೆ ಅದು ನಿಮ್ಗೆ ಸಂಬಂಧಪಟ್ಟಾಗ ಮಾತ್ರನಾ, ಇಲ್ಲ ಸಮಾಜದಿಂದ ಅದರಿಂದ ಏನಾದ್ರು ಉಪಯೋಗ ಇದೆಯಾ?
ಇಲ್ಲ, ಅದು ಈಗ ಈಗ ಚೀಟಿ ವ್ಯವಹಾರ ಅಂತ ಮಾಡಿದಾಗ ಮೊದಲನೇ ಏಜೆಂಟ್ ಚೀಟಿ ಅಂತೇಳಿ ಐವತ್ತು ಸಾವಿರ ರೂಪಾಯಿ ಅದು ಕೂಲೀಕರಣ ಇರುತ್ತೆ. ಅದು ಈಗ ಬೇರೆ ಕಡೆ ಮಾಡಿದಾಗ ಏನಾಗುತ್ತೆ, ಅವ್ರು ಯಾರು ಮಾಡಿರ್ತಾರೆ ಅವ್ರು ತಗೋಬೇಕು ಆ ಏಜೆಂಟ್ರು. ಆ ಏಜೆಂಟ್ ಚೀಟಿನ ನಮ್ಮ ಸಮಾಜಕ್ಕೆ ಅಂತೇಳಿ ನಾವು ಅದನ್ನ ಇದಾಗಿ ಇಟ್ಟಿದ್ದೀವಿ. ಮುಂದಿನ ಕೆಲಸ ಕಾರ್ಯ ಸಮಾಜಕ್ಕೆ ಯೂಸ್ ಮಾಡ್ಕೊಂಡಿದ್ವಿ.
ಅಂದ್ರೆ ಸಮಾಜಕ್ಕಾಗಿ ಬಳಸ್ಕೊಂಡಾಗ.
ಈಗ ನಮ್ಗೆ ಈಗ ಈಗ ಯುವ ಪಡೆ ಅಂದ್ರೆ ನಮಗೆ ನಮ್ದಾದ ಅಂಗಡಿಗಳು ಇರ್ತವೆ, ವ್ಯವಹಾರಗಳು ಇರ್ತವೆ, ನಾವು ಅದರಲ್ಲೇ ಇನ್ನೂ ಇದ್ದೀವಿ. ಇನ್ನೂ ಸ್ವಲ್ಪ ದೊಡ್ಡ ರೀತಿಯಲ್ಲಿ ನಾವು ಹೋದಾಗ ಮಾಡ್ಬೋದು. ಈಗ ನೋಡಿ, ನಮ್ಮ ಸಮಾಜದಲ್ಲಿ ಅಮೌಂಟ್ಗಳು ಇಷ್ಟಂತ ಇದೆ, ಅದಿಷ್ಟಿದೆ ಏನಾದ್ರು ಸರಿ ಹೆಚ್ಚು ಕಮ್ಮಿ ಈಗ ಆ ಫಂಡ್ ಈ ಫಂಡ್ ಇಂದ ಹದಿನೈದು ಲಕ್ಷ ರೂಪಾಯಿ ಮೇಲೆ ತಗೊಬರ್ಬೇಕು. ಈಗ ಕೆಲವು ನಾವು ಹೋಬಳಿ ಲೆವೆಲ್ ನಾವು ಹೋಗ್ಬೇಕು ಅಂತ ಹೋದಾಗ ನಮ್ಮ ಸಮಾಜದಿಂದ ಏನಾದ್ರು ಕೊಡ್ತೀರಾ ನೀವು ಅಂತ ಕೇಳ್ತಾರೆ.
ಹ್ಮ್.
ಈಗ ಹೋಬಳಿದಾಗಿ ನಾವೇನೇ ಸಂಘಟನೆ ಮಾಡ್ಬೇಕು ಅಂದ್ರೆ ಆ ಸಂಘಟನೆಗೆ ನಾವು ನಾವು ಅಲ್ಲಿ ಹೋಬಳಿಗೆ ಹೋಗ್ಬೇಕಂದ್ರೆ ಆ ಹೋಬಳಿಯಿಂದ ಬಡವಂತ ಒಬ್ಬ ಹುಡುಕ್ಬೇಕು, ನೋಡ್ಬೇಕು, ಅವ್ರಿಗೆ ನಮ್ಮ ಸಮಾಜದಿಂದ ಸವಿತಾ ಸಮಾಜದಿಂದ ಒಂದು ಅನುಕೂಲವಾಗಿ ಮಾಡ್ಕೊಡ್ಬೇಕು. ಈಗ ನನಗೆ ಸಿಗೋ ಒಂದು ಯುವ ಪಡೆಯ ವತಿಯಿಂದ ನನಗೆ ಸಿಗೋದು ಎಷ್ಟು ಒಂದು ನೂರು ರೂಪಾಯಿ, ಅದನ್ನ ನಾವು ಇಲ್ಲಿಗೆ ಕಳಿಸ್ತೀವಿ. ಅಲ್ಲಿಗೆ ನೀವು ಕೇಳಿದಾಗ ನಾವು ಇಲ್ಲಿಗೆ ಜಿಲ್ಲೆಗೆ ಕಳಿಸ್ಕೊಡ್ತೀವಿ. ಅಲ್ಲಿ ಅಲ್ಲಿ ಬರುವಂಥ ಫಂಡ್ಗಳು ನಾವು ಹೋಬಳಿ ಲೆವೆಲ್ಗೆ ಹೋಗ್ಬೇಕು. ಹೋಬಳಿ ಲೆವೆಲ್ಗೆ ಹೋಗಿ ಅಲ್ಲಿರುವಂಥ ಕೆಲವು ಕಡು ಬಡವರಿಗೆ ಒಂದು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಆ ಒಂದು ಸಂಘಟನೆಗೆ ಇಲ್ಲಿ ಒಂದು ತಿಪಟೂರು ತಾಲೂಕು ಸವಿತಾ ಸಮಾಜ ನಮಗೊಂದು ಸ್ಪಂದಿಸುತ್ತೆ ಅನ್ನೋ ಒಂದು ಇದರಲ್ಲಿ ನಮ್ಮ ಸಮಾಜದವರು ಬರ್ತಾರೆ.
ಜಿಲ್ಲೆಯಲ್ಲಿ ನಿಮ್ಮ ತಿಪಟೂರು ಸಂಘಟನೆ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾರೆ, ನಾವು ನೋಡಿದೀವಿ. ಅದೇ ತರ ಬೇರೆ ತಾಲೂಕುಗಳಲ್ಲಿ ನಿಮ್ಮ ತರ ಸಂಘಟನೆ ಮಾಡಿದ್ರೆ ಏನ್ ಮಾಡಬೇಕು, ನಿಮ್ಮ ಅಭಿಪ್ರಾಯ ತಿಳಿಸಿ.
ಅಲ್ಲಿ ಅದು ಸಂಘಟನೆ ಅದು ಅಲ್ಲಿ ಯಾವ ಥರ ಆಗಿದೆ ಅಂದ್ರೆ ಅಲ್ಲಿರುವಂಥ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರು ಅವ್ರ ಮುಖಾಂತರ ನಡೆದಿದೆ. ಯಾಕಂದ್ರೆ ನನ್ನಿಂದ ಒಬ್ಬರಿಂದ ಅಲ್ಲ, ಯಾಕಂದ್ರೆ ಅಲ್ಲಿ ಒಬ್ರು ಎಜುಕೇಟೆಡ್ ಅಂತ ಇರುವಂಥ ವ್ಯಕ್ತಿ ನಮ್ಮ ಅಣ್ಣವರಾಗಿದ್ದಾರೆ. ಮತ್ತೆ ಅದಕ್ಕೆ ಅವ್ರಿಗೆ ಸಪೋರ್ಟ್ ಆಗಿ ಸುಮಾರು ನಮ್ಮ ಅಲ್ಲಿ ಅಧ್ಯಕ್ಷರುಗಳು, ಸೆಕ್ರೆಟರಿಗಳು ಮತ್ತೆ ಇನ್ನ ಕೆಲವು ದೊಡ್ಡ ದೊಡ್ಡ ಇರೋರು ಅವ್ರು ಸಪೋರ್ಟ್ ಕೊಟ್ಬಿಟ್ಟಿದ್ರಿಂದ ಅವ್ರು ಸ್ವಲ್ಪ ಎಲ್ಲಾದ್ರೂ ಒಂದು ಸಂಘಟನೆ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವೀಗ ನಾವು ತುಮಕೂರು ಜಿಲ್ಲೆಯಲ್ಲಿ ನಿಂತಿದ್ದೀವಿ, ಯುವಕರು ನಿಂತಿದ್ದೀವಿ, ನಮ್ಗೆ ರಂಗನಾಥ್ ಅವರ ಕಾರಣ. ಯಾಕಂದ್ರೆ ನಾವು ಈಗ ಯಾಕಂದ್ರೆ ಮೈನ್ ಅಲ್ಲಿ ಅವರು ಒಬ್ರು ದೊಡ್ಡವರು ಒಬ್ರು ಇದ್ದಾರೆ ಅಂದಮೇಲೆ ಈಗ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ ಹಂಗೆ ಸಂಘಟನೆ ಬೆಳೆಯುತ್ತೆ.
ಓಕೆ, ಫೈನ್, ಚೆನ್ನಾಗಿತ್ತು. ಈಗ ನೋಡು.